ಹಲೋ, ನಮಸ್ಕಾರ ಎಲ್ಲರಿಗೂ.
मितवा कहे धड़कने तुझसे क्या मितवा ए खुद से तो ना तो छुपा।
ಹನ್ನೆರಡು ಗಂಟೆ ರಾತ್ರಿಗೆ ಹುಚ್ಚು ಹುಡುಗರು ಹೊರಟಿದ್ದೇವೆ. ಎಲ್ಲಿಗೆ? ಸುಮ್ಮನೆ ಒಂದು ರೈಡು. ಟ್ರಿಪ್ಸ್ ಹೋಗ್ಬಾರ್ದು ಮಾರ್ರೆ, ಕಾನೂನು ಬಹಿರಂಗ.
ಟ್ರಿಪ್ ಯಾವಾಗ ಹೋಗುದು ಅಪರಾಧ ಪೊಲೀಸ್ ಇದ್ದಾಗ ಮಾತ್ರ, ನಾರ್ಮಲ್ ಆಗಿಲ್ಲ. ನಾರ್ಮಲ್ ಆಗಿ ಎಲ್ಲವೂ.
ಏ ದೋಸ್ತಿ
ಹೆಲ್ಮೆಟ್ ಧರಿಸಿ ಸುಖಗಮವಾಗಿ ಪ್ರಯಾಣವನ್ನು ಗರಿಸಿ ಧರಿ ಹೋಗಿ, ಇಲ್ಲ ಅಂದ್ರೆ ನಿಮ್ಮ ಎಡೆ ಊಟಗಳನ್ನ ನೀವು ನಿಮ್ಮ ಮನೆಯವ್ರು ಉಣ್ಕೋತಾರೆ. Subscribe to your channel.
ಎತ್ತು ನಿನ್ನ ಗಾಂಡೀವ, ಹಾ ಹೂಡ ನಿನ್ನ ಪರಮೇಶ್ವರನು ಕೊಟ್ಟ ಪಾಶುಪತಾಸ್ತ್ರಕ್ಕೆ ಯಾರು ತಿಳಿಯರು ನಿನ್ನ ಭುಜಬಲದ ಪರಾಕ್ರಮ.
ಸಮರದೋಳಾರ್ಪಟಿಸಿದ ಆ ನಿನ್ನ ವಿಜಯಗಳ ಮರ್ಮ,
ಸಮರದೋಳಾರ್ಪಟಿಸಿದ ಆ ನಿನ್ನ ವಿಜಯಗಳ ಮರ್ಮ, ಎಲ್ಲದಕ್ಕೂ ಕಾರಣನು ಶ್ರೀಕೃಷ್ಣ ಪರಮಾತ್ಮ.
ಎಲ್ಲದಕ್ಕೂ ಕಾರಣನು ಶ್ರೀಕೃಷ್ಣ ಪರಮಾತ್ಮ.
ಅವನಿಲ್ಲದೆ ಬಂದ ನೀನು ತೃಣಕ್ಕೆ ಸಮಾನ.
ತೃಣಕ್ಕೆ ಸಮಾನ. ತೋಡಿನಲ್ಲಿ ರೋಡ, ರೋಡಿನಲ್ಲಿ ತೋಡ ಅಂತ ಒಂದು ವಿಡಿಯೋ ಮಾಡಿದ್ದ ರಾಜೇಶ್.
ಸೊ ಇವತ್ತು ಇಲ್ಲಿ ಕಾಂಕ್ರೀಟ್ ಎಲ್ಲ ಹಾಕ್ತಿದ್ದಾರೆ, ಡಾಂಬರ್ ಎಲ್ಲ ಹಾಕ್ತಿದ್ದಾರೆ, ರೋಡ್ ರಿಪೇರಿ ಮಾಡ್ತಿದ್ದಾರೆ.
ಎಸ್,
ಧನ್ಯವಾದಗಳು ಸರ್ಕಾರ, ನಿಮಗೆ ನಿಮಗೆ ಹೃತ್ಪೂರ್ವಕ ಅಭಿನಂದನೆಗಳು ಅಭಿನಂದನೆಗಳು.
ಧನ್ಯವಾದಗಳು.
ನೋಡಿ, ಮೊನ್ನೆ ರಾತ್ರಿಲಿ ಡಾಮರೆಲ್ಲ ಹಾಕಿದ್ರು, ಚೆನ್ನಾಗಾಗಿದೆ. ಇಲ್ಲಿ ನೋಡಿ ಸ್ವಲ್ಪ ಸ್ವಲ್ಪ ಹೋಗಿದೆ, ತೊಂದರೆ ಇಲ್ಲ. ಆದರೂ ಕೂಡ ಮೊದಲಿಗಿಂತ ಬೆಟ್ರ್ ಉಂಟು, ಅಷ್ಟೇ ಸಾಕು. ನನ್ನ ವಿಡಿಯೋ ನೋಡಿ ಹಾಕಿದ್ದಾರಲ್ಲ, ಹೀಗೆ ಹಾಕಿದ್ದಾರೋ ಗೊತ್ತಿಲ್ಲ, ಒಟ್ಟಾರೆ ಹಾಕಿದ್ದಾರೆ, ಅದೇ ಒಂದು ದೊಡ್ಡ ಖುಷಿ. ಆ ಇದೆಂತ? ಓ ದೇವರೇ, ಅದಕ್ಕಿಂತ ದೊಡ್ಡ ಗುಂಡಿ ಇಲ್ಲಿ ಉಂಟಲ್ಲ ಮಾರೆ. ಇದೆಂತ ಮಾರೆ, ಸ್ವಿಮ್ಮಿಂಗ್ ಪೂಲ್ ನಿಮಗೆ ಈಜಲಿಗುಂಟ ಬಂದು ಇಲ್ಲಿ? ಏನ್ರಿ ಗುಂಡಿ, ಏನ್ರಿ ಮೀಡಿಯಾ? ಆ ಮಾಲ್ದೀವ್ಸಲ್ಲಿ ಬಟ್ಟೆ ಬಿಚ್ಚಿ ತೋರಿಸಿದ ಅಂಶಗಳಿಗಿಂತ ಇಲ್ಲಿ ನಮ್ಮ ರೋಡಲ್ಲಿರುವ ಗುಂಡಿಗಳನ್ನು ತೋರಿಸಿ.
ಮ್ಯಾಜಿಕ್ ಮ್ಯಾಜಿಕ್ ನೋಡ್ತೀರಾ? ಮ್ಯಾಜಿಕ್
ಹ್ಮ್
ನೋಡಿ ಮ್ಯಾಜಿಕ್.
ಆಕಾಶವ ಬೀಳಲಿ ಕೆಳಗೆ.
ಮೇಲೆ ಮೇಲೆ ನಾನಿನ್ನ ಕೈ ಬಿಡೆನು.
ಹಾ, ಅದು ನಮ್ದು ಬೇರೆ. ನನ್ನ ಬ್ಲಾಗಲ್ಲಿ ಖಾಲಿ ಮ್ಯೂಸಿಕ್ ಮಾತ್ರ ಇರುದು.
ಸರಿಯಾಗಿ ನೆನಪಿದೆ ನನಗೆ, ಇದಕ್ಕೆಲ್ಲ ಕಾರಣ ಕಿರುನಗೆ.
Fruit juice.
Gobi rice.
ಯಾರು ಹಿಡಿತಾರೆ ಈ ತರ ಎಲ್ಲ? ಅಯ್ಯೋ, ನಮ್ಮ ಸಕ್ಕತ್ತಾಗೈತೆ. ಇರು ಇರು.
ನೋಡಿ ಮಾರ್ರೆ, ಫ್ರೆಂಡ್ಶಿಪ್ ಅಂದ್ರೆ ಈ ರೀತಿ ಇರಬೇಕು ನೋಡಿ. ನಮ್ಮ ಬಾಯ್ಸ್ ಫ್ರೆಂಡ್ಶಿಪ್ ಅಂದ್ರೆ ಹೀಗೇನೆ. ಇಬ್ರು ಕುಡಿದು ಟೈಟ್, ಅವನು ಇವನಿಗೆ ಬೀಳ್ಲಿಕ್ಕೆ ಬಿಡುದಿಲ್ಲ, ಇವನು ಅವನನ್ನು ಬೀಳ್ಲಿಕ್ಕೆ ಬಿಡುದಿಲ್ಲ, ಇಬ್ಬರು ಕೂಡ ಬೀಳುದಿಲ್ಲ. ಒಬ್ಬರನ್ನೊಬ್ಬರು ಗಟ್ಟಿಯಾಗಿ ಇಟ್ಕೊಂಡು ಟೈಟ್ ಆಗಿ ನೋಡಿ ಹೇಗೆ ಹೋಗ್ತಿದ್ದಾರೆ. ಇದು ಫ್ರೆಂಡ್ಶಿಪ್ ಅಂದ್ರೆ. ಇದನ್ನು ನೋಡಿ ಕಲೀರಿ ನೀವು. ನೋಡಿ, ನನಗೊಂದು ಟ್ರಕ್ ಸಿಕ್ಕಿತ್ತು ಮಾರ್ರೆ. ನೋಡಿ, ಲೆಫ್ಟ್ ಹ್ಯಾಂಡ್ ಡ್ರೈವ್ ಮಾಡೋ ಟ್ರಕ್ ನೋಡಿ, ಫುಲ್ ಲೆಫ್ಟ್ ಹ್ಯಾಂಡ್ ಡ್ರೈವ್. ಇದು ಇವ್ರದ್ದು ಕನ್ಸ್ಟ್ರಕ್ಷನ್ ಎಲ್ಲ ಮಾಡ್ತಾರೆ ಬೆಂಗಳೂರಲ್ಲಿ, ರೋಡಿನ ಕೆಲಸ ಎಲ್ಲ ಮಾಡ್ತಾರಲ್ಲ ಅವ್ರದ್ದು ಲೆಫ್ಟ್ ಹ್ಯಾಂಡ್ ಡ್ರೈವ್. ಇದು ಸಿಂಗ್ ಓಡಿಸ್ತಾ ಇದ್ದಾನೆ ನೋಡಿ. ಇವತ್ತು ನಮ್ಮೊಂದು ಫ್ರೆಂಡ್ ನೋಡಿ, ಇವಳೆ ಅಂಕಿತಾ ಆಚಾರ್ಯ ಅಂತ. ಅವರೀಗ ಮ ಬೆಂಗಳೂರಿಂದ ಮಂಗಳೂರಿಗೆ ಊರಿಗೆ ಹೋಗುದು. ಅವರನ್ನು ಅವರನ್ನು ಎಂತ ಸೆಂಡ್ ಅಪ್ ಮಾಡ್ಲಿಕ್ಕೆ ಜನ ಎಷ್ಟು ನೋಡಿ, ಬಟ್ಟೆ ತಗೊಂಡು ಹೋಗ್ಲಿಕ್ಕೆ ಜನ ಎಷ್ಟು ನೋಡಿ, ಅವರದ್ದು ಬ್ಯಾಗ್ ಎಷ್ಟು. ಇವಳು ಎಲ್ಲಿಗೆ ಬಂದದ್ದು ಮಾರ್ರೆ? ಇವಳ್ದೆಂತ ಅವಸ್ಥೆ ಮಾರ್ರೆ, ವಲಸೆ ಬಂದಾಗೆ ಆಗಿದೆ.
ಬಾಯ್.
ನಾನೊಂದು ಪೋಸ್ಟ್ ಹಾಕಿದ್ದೆ ನೋಡಿದ್ಯಾ? ಸಿಗರೇಟ್ ಸೇದುದು ಫಸ್ಟ್ ಟೈಮ್ ಹಾಕಿದ್ದು ನನ್ನ ಅಕೌಂಟಲ್ಲಿ.
ಯಾವ್ದು? ಹಾ, ನೋಡಿದೆ ಇವತ್ತು.
ಹಾ,
ಅಲ್ಲ ಮಾರ್ರೆ, ನಾನು ನಿಮ್ದು ಹುಡುಗಿ ಬೈದಿಲ್ಲ ಮಾರ್ರೆ.
ಹುಡುಗಿ ಇದ್ರೆ ಅಲ್ಲ ಮಾರ್ರೆ ಬೈಯುವುದು. ಅಲ್ಲ, ನಮಗೊಂದು ಸಿಗರೇಟ್ ಒಂದು ನಾಶ ಅಲ್ಲ, ಸಿಗರೇಟ್ ಒಂದು ಟೀ ಇದ್ರೆ ಮತ್ತೆ ನಮಗೆ ಎಂತ ಬೇಕು?
ಆ, ಅದು ನಮ್ಗೆ ಅಂತಲ್ಲ, ಬ್ಯಾಂಗ್ಳೂರಲ್ಲಿರುವ ಎಲ್ಲ ಮಿಡ್ಲ್ ಕ್ಲಾಸ್ ಫ್ಯಾಮಿಲಿಯ ಮಿಡ್ಲ್ ಕ್ಲಾಸ್ ಯುವಕರ I T company ಕೆಲಸ ಮಾಡೋ ಎಲ್ರಿಗೂ ಹಣೆ ಬರಣ ಅಷ್ಟೇ. ನಮ್ಗೇನ್ ಗೊತ್ತಾ, ಬೇರೆ ನಶೆ ಬೇಡ ನಮ್ಗೆ, ಡ್ರಿಂಕ್ಸ್ ಬೇಡ, ಡ್ರಗ್ಸ್ ಬೇಡ, ಇಂಜೆಕ್ಷನ್ ಸಿರಿಂಜಸ್ ಬೇಡ. ನಮ್ಗೊಂದು ಬೆಳಿಗ್ಗೆ ಎದ್ದು ಒಂದು ಟೀ ಒಂದು ಸಿಗರೇಟ್ ಇದ್ರೆ ಲೈಫ್ ಸಾರ್ಥಕ. ನಮ್ಗೆ ಸ್ವರ್ಗದಲ್ಲಿ ಸಹ ಬರೀ ಅದು ಕೊಟ್ರೆ ನಾವು ಎಷ್ಟು ದಿವಸ ಬೇಕಾದ್ರೆ ಇರ್ತೇವೆ, ನರಕದಲ್ಲಿ ಇರ್ತೇವೆ.
ಸ್ವರ್ಗದಲ್ಲಿ ಅಲ್ಲ, ನರಕದಲ್ಲಿ.
ಆ ಕರೆಕ್ಟ್ ಕರೆಕ್ಟ್.
ಹಾ, ನರಕದಲ್ಲಿ ಅಷ್ಟ್.
ನಮ್ಗೆ ಬೇರೆ ಸ್ವರ್ಗ ಎಂತ ಸಹ ಬೇಡ, ಅದೇ ಸ್ವರ್ಗ ಅನಿಸ್ತದೆ.
ಹ್ಮ್
ಇವಾಗ ನೋಡಿ ನೀವು, ನಾವು ಯಾವ ಪರಿಸ್ಥಿತಿ ಅಂದ್ರೆ ಇವಾಗ ನಾವು ಖುಷಿಯಾಗಿದ್ರೆ ಸಹ ಒಂದು ಸಿಗರೇಟ್ ಟೀ, ದುಃಖದಲ್ಲಿದ್ರೆ ಸಹ ಒಂದು ಸಿಗರೇಟ್ ಟೀ, ಎಂತ ಪರಿಸ್ಥಿತಿಯಲ್ಲಿ ಒಂದು ಸಿಗರೇಟ್ ಟೀ.
ಹಾ ಹಾ ಹ್ಮ್
ಆಕ್ಸಿಡೆಂಟ್ ಆಯ್ತಾ, ನನ್ನ ಕೈಯಲ್ಲಿ ರಕ್ತ ಬರ್ತಿದೆ, ಅದೆಲ್ಲ ಸಮಸ್ಯೆ ಇಲ್ಲ ನಮ್ಗೆ. ಒಂದು ಸಿಗರೇಟ್ ಮತ್ತೆ ಟೀ ಇದ್ರೆ ಅಲ್ಲಿಗೆ ಜಾಲಿ ಸೆಟ್.
ಹಾ ಸರಿ, ಸಾರಿ.
ಇದು ಎಂತಂದ್ರೆ ಮಿಡ್ಲ್ ಕ್ಲಾಸ್ನವರ ಹಣೆ ಬರ. ನಿಮ್ಗೆ ಜಾಸ್ತಿ ಹಣ ಬಂದ್ರೆ ಎಂತ ಗೊತ್ತುಂಟಾ, ಡ್ರಗ್ಸ್ಗೆಲ್ಲ ಹೋಗ್ತದೆ.
ಹಾ ಹಾ
ಡ್ರಗ್ಸ್ ಎಳೆಯುವ, ಅದು ಎಳೆಯುವ, ಇದು ಎಳೆಯುವ ಅಂದ್ರೆ. ಹಣ ಇಲ್ಲದಿದ್ರೆ ಎಂತ, ನೀರು ಒಂದು ಟೀಗೆ ಹತ್ತು ರೂಪಾಯಿ, ಸಿಗರೇಟಿಗೆ ಒಂದು ಹತ್ತೊಂಬತ್ತು ರೂಪಾಯಿ. ಅದು ಸ್ವಲ್ಪ ಬ್ರ್ಯಾಂಡೆಡ್ ಇದ್ರೆ ಸ್ವಲ್ಪ ಕಡಿಮೆ ಮಾಡಿ ಮತ್ತೆ ಸ್ಮಾಲ್ಗೆಲ್ಲ ಹೋಗ್ತೀವಿ, ಅಲ್ಲಿ ಒಂಬತ್ತು ಒಂಬತ್ತು ರೂಪಾಯಿ.
ಹಾ ಸ್ಮಾಲಿಗೆಲ್ಲ ಹೋಗ್ತೇವೆ ನಾವು ಹೋಗಿ. ಅಲ್ಲ ಮತ್ತೆಂತ ನೀನು ಹೇಳಿದಲ್ಲ, ಈಗ ಈಗ ನಾವು ಫ್ಯೂಚರಲ್ಲಿ ಹಣ ಮಾಡ್ತೇವೆ, ಆಗ ನಾವು ಡ್ರಗ್ಸ್ ಸಿಗರೇಟ್ಗೆ ಹೋಗ್ಲಿಕ್ಕೆ ಉಂಟಾ?
ಆ ಇಲ್ಲ ಇಲ್ಲ ಹೋಗ್ಲಿ.
ಇಲ್ಲ ಅಲ್ಲ.
ಇದ್ರ ಯಾವ ಈ ಸಿಗರೇಟ್ ಮತ್ತೆ ಟೀಗೆ ಅಡಿಕ್ಷನ್ ಯಾವ್ದವ ಅವ ಲೈಫ್ ಟೈಮ್ ಅಲ್ಲಿ ಅವ ಬೇರೆ ಯಾವ ಅಡಿಕ್ಷನ್ ಮಾಡುದಿಲ್ಲ. ಇದು ಹಂಡ್ರೆಡ್ ಪರ್ಸೆಂಟ್ ಸತ್ಯ.
ಹಾ,
ಯಾಕಂದ್ರೆ ಅವನಿಗೆ ಇದರಲ್ಲೇ ಆಯ್ತು ತೃಪ್ತಿ ಅವನಿಗೆ ಬೇರೆ.
ಆದ್ರೆ ಬೆಂಗಳೂರಲ್ಲಿ ಒಂದು, ನೀವು ಟೀಗೆ ಸಕ್ಕರೆ ಹಾಕಿ, ಸಕ್ಕರೆಗೆ ಟೀ ಹಾಕ್ಬೇಡಿ, ಕುಡಿಲಿಕ್ಕೆ ಆಗುದಿಲ್ಲ, ಶುಗರ್ ಬಂದು ಸತ್ತೋಗ್.
ಹಾ. ಹಾ, ಅದೊಂದು
ನನ್ನ ಹತ್ರ ಯಾವ ಗಾಡಿ ರಿವ್ಯೂ ಕೂಡ ಮಾಡಲಿಲ್ಲ. ಒಂದೆರಡು ಮೂರು ನಾಲ್ಕು ವ್ಲಾಗ್ ಆಗಿದೆಲ್ಲ. ಈಗ ನೆಕ್ಸ್ಟ್ ವ್ಲಾಗಲ್ಲಿ ಗಾಡಿ ರಿವ್ಯೂ ಮಾಡ್ತಾ ಇದ್ದು ಒಂದು ಸಣ್ಣ ವ್ಲಾಗ್. ಇನ್ನಷ್ಟು ವಿಡಿಯೋಗಳಿಗೆ ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತಾ ಇರಿ. ಧನ್ಯವಾದಗಳು, ಶುಭರಾತ್ರಿ.